ನಗರಾಭಿವೃದ್ಧಿ ಇಲಾಖೆಯಿಂದ ಇತ್ತೀಚೆಗೆ ಪ್ರಾಧಿಕಾರ ವ್ಯಾಪ್ತಿಯಲ್ಲಿನ ಕೆಲವು ವಲಯ ನಿಯಮಾವಳಿಗೆ ಕೆಲವು ಬದಲಾವಣೆಗಳ ಅವಶ್ಯಕತೆ ಅಂತ ಕಂಡುಬಂದು ಅದರ ಸಂಬಂಧ ಇತ್ತೀಚೆಗೆ ಕೆಲವು ಸಂಘ ಸಂಸ್ಥೆಗಳಿಂದನೂ ಸಹ ಕೆಲವು ಬೇಡಿಕೆಗಳು ಇತ್ತು. ಅಂದರೆ ಬಹಳ ದಿನಗಳಿಂದ ಇದ್ದರೂ ಸಹ ಅದನ್ನು ಮಹಾಯೋಜನೆ ಮಾಡ್ತಾಯಿದ್ದೀವಿ, ಅದು ಪರಿಷ್ಕರಣೆ ಆದಾಗ ಆಗುತ್ತೆ ಅಂತ ತಡೆದಿದ್ದು. ಆದರೆ ಈಗ ಅದನ್ನು ಸೂಕ್ತವಾಗಿ ಕೂಡಲೇ ಅಳವಡಿಸ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಕಂಡು ಬಂದಿದ್ದರಿಂದ ಕೆಲವು ತಿದ್ದುಪಡಿಗಳನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಏನಂದರೆ, ಇತ್ತೀಚೆಗೆ ನಾವು ಕಳಿಸಿರೋದ್ರಲ್ಲಿ ಪ್ರತಿ 180 ಚದರ ಮೀಟ್ರಿಂದ 240 ಚದರ ಮೀಟ್ರ್ವರೆಗಿನ ಒಂದು ಕಟ್ಟಡಕ್ಕೆ ಒಂದು ಮರ ಬೆಳೆಸಲೇಬೇಕು. ಪ್ರತಿ 240 ಚದರ ಮೀಟ್ರಿಗಿಂತ ಹೆಚ್ಚಿರುವಂಥ ಒಂದು ಕಟ್ಟಡಕ್ಕೆ 2 ಮರ ನೆಡಲೇಬೇಕು. ಆದರೆ ಗ್ರೂಪ್ ಹೌಸಿಂಗು ಅಥವಾ ಅಪಾರ್ಟ್ಮೆಂಟ್ಗಳಿಗೆ ಪ್ರತಿ 240 ಚದರ ಮೀಟ್ರ್ ಇರುವಂಥ ಒಂದು ಯೂನಿಟ್ಗೆ ಒಂದು ಮರದಂತೆ ಅದು ಅವರು ಸೆಟ್ ಬ್ಯಾಕ್ ಏರಿಯಲ್ಲಿ ಅಥವಾ ಓಪನ್ ಸ್ಪೇಸ್ ಅಂತ ಏನು ಬಿಟ್ಟಿರ್ತಾರೆ ಆ ಜಾಗದಲ್ಲಿ ಅವರು ನೆಡಬೇಕು. ಮತ್ತು ಅವರು OC ತಗೊಳ್ಳೋ ಪೂರ್ವದಲ್ಲಿ ಅದು ಕನಿಷ್ಠ 2 ಮೀಟ್ರು ಎತ್ತರ ಅದನ್ನು ಬೆಳೆದಿರಬೇಕು ಅನ್ನೋ ಒಂದು ನಿಯಮನ ಈಗ ಉದ್ದೇಶಿಸಿ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದು. ಅದರಂತೆ ಸರ್ಕಾರ ಈಗ ಅದರ ಬಗ್ಗೆ ಒಂದು ಡ್ರಾಫ್ಟ್ ನೋಟಿಫಿಕೇಷನ್ ಅಂತ ಹೊರಡಿಸಿದೆ. ಇದರ ಉದ್ದೇಶ ಏನಂತಂದರೆ, ನಗರದಲ್ಲಿ ಈಗ ಹೆಚ್ಚಿನ ಈ ಹಸಿರು ಅನ್ನೋದು ಮರೆಯಾಗ್ತಾ ಇರೋ ಉದ್ದೇಶದಿಂದ ಮತ್ತು ಗ್ರೀನರಿಯಿಂದ ಈಗ pollution level, oxygen level increase ಆಗಬೇಕು, ಅಷ್ಟೇ ರೀತಿ ಈ ಬಿಸಿಲಿನ ತಾಪ ಕಡಿಮೆ ಆಗಬೇಕು ಅಂದರೆ ಈ ಹಸಿರೀಕರಣ ಹೆಚ್ಚಾಗಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಇದನ್ನು ಜನನೂ ಕೂಡ ಸಾರ್ವಜನಿಕರು ಇದನ್ನು ಅರ್ಥೈಸ್ಕೊಂಡು ಸಹಕರಿಸಿದ್ರೆ ನಮ್ಮ ನಗರ ಅಥವಾ ನಿಮ್ಮ ನಗರ ಹಸಿರೀಕರಣ ಆಗೋದ್ರಲ್ಲಿ ಹೆಚ್ಚು ಕಾಲ ಬೇಕಾಗೋದಿಲ್ಲ. ಅದಕ್ಕೆ ತಮ್ಮ ಪೂರಕ ಸಲಹೆಗಳು ಏನಾರಿದ್ದರೂ ಕೂಡ ಸರ್ಕಾರಕ್ಕೆ ನೀಡಬೇಕು ಅಂತ ಈ ಮೂಲಕ ಕೋರ್ಕೊಳ್ತೀನಿ.
ಅದಕ್ಕೇನಾದ್ರು ಅಬ್ಜೆಕ್ಷನ್ ಹಾಕೋದಕ್ಕೇನಾದ್ರು ಟೈಮ್ ಏನಾದ್ರು?
ಖಂಡಿತ ಇದೆ. ಇದು ಏಪ್ರಿಲ್ 6 ಅಂತ ಅನ್ಸುತ್ತೆ ನನಗೆ.
ಏಪ್ರಿಲ್ 6.
30 ಏಪ್ರಿಲ್ 6ರವರೆಗೂ ಕಡೆಯ ದಿನ ಇದೆ. ನಗರಾಭಿವೃದ್ಧಿ ಇಲಾಖೆಗೆ ಲಿಖಿತವಾಗಿ ಸಲ್ಲಿಸ್ಬೋದು ಅಥವಾ ಪೂರಕ ಸಲಹೆಗಳು ಏನಾರಿದ್ದರೂ ಕೂಡ ಸ್ವೀಕರಿಸ್ತೀವಿ ನಾವು. ಸರ್ಕಾರ ಸ್ವೀಕರಿಸಿ ಅದ್ರ ಬಗ್ಗೆ ಸೂಕ್ತ ನಿರ್ಧಾರ ತಗೊಳುತ್ತೆ.
ಸರ್, ಒಂದಷ್ಟು ಜನಸಾಮಾನ್ಯರು ಥಿಂಕ್ ಮಾಡೋದು ಈ ವಿಚಾರದೊಳಗಡೆ ಯಾವ ರೀತಿ ಮರ ಬೆಳೆಸ್ಬೇಕು? ಈಗ ದೊಡ್ಡ ಮರಗಳು ಬೆಳೆಸ್ಬಿಟ್ರೆ ಅದು ಬೇರ್ ಬಿಟ್ಕೊಂಡ್ಬಿಟ್ರೆ ನಮಗೆ ಮನೆಗೆ ಸಮಸ್ಯೆ ಆಗ್ಬೋದು, ಆ ರೀತಿಯಾಗಿದೆ. ಇದ್ರಲ್ಲಿ ಏನಾದ್ರು ಪರ್ಟಿಕ್ಯುಲರ್ ಆಗಿ ಇಂಥ ಮರ ಅನ್ನೋದೇನಾದ್ರು ಇದೆಯಾ ಸರ್?
ಖಂಡಿತ ಆ ಥರ ಇದೇ ಥರ ಮರ ಅಂತ ಏನಿಲ್ಲ.
ಏನಂದರೆ ಇದು ಅದನ್ನು ಅವರು ಯಾವ ರೀತಿ ಸೆಟ್ ಬ್ಯಾಕ್ ಇರುತ್ತೆ ಅದಕ್ಕೆ ತಕ್ಕಂಗೆ ನೋಡಿಕೊಂಡು ಯಾವುದು ಕಡಿಮೆ ಅದಂದರೆ ಅದಕ್ಕೆ ಸೂಕ್ತವಾದ ಮರನ ಅವರು ಬೇಕಾದ್ರೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕೇಳಿ ಅವರು ಅದರಂತೆ ಅವರು ಸಲಹೆ ಪಡೆದು ನೆಡ್ಬೋದು. ಬಟ್ ಹೆಚ್ಚು ವಿಸ್ತೀರ್ಣ ಇರುವಂಥದ್ದಾದರೆ ಬಯಲು ಜಾಗ ಅಥವಾ ಸೆಟ್ ಬ್ಯಾಕ್ ಏರಿಯಾ, ಅಲ್ಲಿ ಅವರು ಹೆಚ್ಚಾಗಿ ವೈಲ್ಡ್ ಟ್ರೀಸ್ ಬೆಳೆಸಿದ್ರೆ ಅದು ಸಾರ್ವಕಾಲಿಕವಾಗಿ ಹೆಚ್ಚಿನ ಅವಧಿಗೆ ಬಾಳುತ್ತೆ ಮತ್ತು ಹೆಚ್ಚಿನ ಆಕ್ಸಿಜನ್ ಕೊಡುವಂಥ ಗಿಡಗಳನ್ನ ನೆಡೋದ್ರಲ್ಲಿ ಹೆಚ್ಚು ಆಸ್ತಿ ಇದು ಇಂಟ್ರೆಸ್ಟ್ ತಗೋಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಸರ್, ಯೂಶಲಿ ಈಗ ನಿಮಗೆ ಬೆಂಗಳೂರು ಜನ ಗೊತ್ತು, ಒಂದಡಿ ಜಾಗ ವೇಸ್ಟ್ ಮಾಡೋಕ್ಕೂ ಬಿಡಲ್ಲ. ಅಟ್ಲೀಸ್ಟ್ ವೆಂಟಿಲೇಷನ್ಗೆ ಬಿಟ್ಟು ಮಾಡಬೇಕು ಅಂದ್ರೂ ಕೂಡ ಅದು ಕಟ್ಕೊಂಡ್ಬಿಡ್ತಾರೆ. ಇನ್ ಕೇಸ್ ಯಾರಾದರೂ ಇಲ್ಲ ಸರ್ ಜಾಗ ನಮಗೆ ಚಿಕ್ಕದಿದೆ, ನಾವು ಬೇಕಾದ್ರೆ ಫೈನ್ ಗೀನ್ ಬೇಕಾದ್ರೆ ಹೇಳಿ ನಾವು ಫೈನ್ ದಂಡ ಹಾಕಿ ಬೇಕಾದ್ರೆ ಕಟ್ತೀವಿ, ಬಟ್ ನಾವು ಫುಲ್ ಮನೆ ಕಟ್ಕೊಳ್ಳೇಬೇಕು ಅಂತ ಯಾರಾದ್ರು ಒಂದಷ್ಟು ಬಂದರೆ ಅದಕ್ಕೇನಾದ್ರು ಫೈನ್ ಗೀನ್ ಆ ಥರ ಏನಾದ್ರು ಇದೆಯಾ ಸರ್?
ಒಂದು ಹೇಳ್ತೀನಿ, ಎಲ್ಲನೂ ದಂಡ ಹಾಕಿ ಪರಿಹಾರ ಮಾಡೋದೇ ಆದರೆ ಆ ನಂತರ ಆದ ಪರಿಣಾಮಕ್ಕೆ ಎಲ್ಲನೂ ಒಂದು ಸರ್ಕಾರನ ದೂಷಿಸೋಂಥ ಕಾಲ ಬಂದ್ಬಿಟ್ಟಿದೆ ಈಗ. ಅದರ ಬದಲು ನಾವು ನಮಗೋಸ್ಕರ ಅಂದರೆ ನಾಳಿನ ಒಂದು ನಗರದ ಉಳಿವಿಗೆ ಮಿನಿಮಮ್ ಒಂದು ಮರ ನೆಡೋಷ್ಟು ಒಂದು ಸ್ಯಾಕ್ರಿಫೈಸು. ನಾವು ಹೇಳ್ತಾರೋ 18 ಚದರದ ಮನೆ ಕಟ್ಟಬೇಕಂದ್ರೆ ಅವನಿಗೆ ಮಿನಿಮಮ್ ಸೈಟನ್ನು ಕೂಡ ಮಿನಿಮಮ್ಮು ದೊಡ್ಡದಿರಲೇಬೇಕು.
ಹ್ಮ್
ಈಗ 20-30ರಲ್ಲಿ ಆಗೋದಿಲ್ಲ, I agree. But 18 ಚದರ ಮನೆ ಕಟ್ಟೋನಂದರೆ 40-60 ಅಂಡ್ ಎಬೋವ್ ಇದ್ದೇ ಇರ್ತದೆ. ಅದ್ರಲ್ಲಿ ಒಂದು ಮರ ನೆಡೋಷ್ಟಾದರೂ ಅವರು ಅವಕಾಶ ಮಾಡ್ಕೊಳ್ಳೇಬೇಕು.
ಹ್ಮ್
ಅದು ನಾಳೆ ನಮ್ಮ ಮಕ್ಕಳಿಗೋಸ್ಕರ, ಮುಂದಿನ ಜನಾಂಗಕ್ಕೆ,
ಎಸ್, ಜನ ಒಂದು ಮೋಸ್ಟ್ಲಿ ಅರ್ಥ ಮಾಡ್ಕೊಬೇಕು ಅನ್ಸುತ್ತೆ. ಅವ್ರ ಕಾಂಪೌಂಡಲ್ಲಿ ಬೆಳೆದಿರೋ ಮರ ನಗರಕ್ಕೆ ಕೊಡೋಕ್ಕಿಂತ ಫಸ್ಟು ಗಾಳಿ ಎಲ್ಲ ಕೊಡೋದು ಅವ್ರ ಮನೆಗೆ, ಇದೊಂದು ಅಲ್ವಾ sir?
ಅವ್ರ ಮನೆಗೆ ಕೊಡತ್ತೆ. ಖಂಡಿತ ಖಂಡಿತ ಖಂಡಿತ.
Yes, thank you so much.
Thank you.